ನಮ್ಮ ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಪತ್ರಿಕೆ ಈ ರೀತಿ ಕೊಡ್ತಾ ಇದ್ದೀವಿ. ಈಗ ಈಗ ಸ್ಟಾರ್ಟ್. ಮನಸ್ಸಿನೊಳಗೆ ಖಾಲಿ ಖಾಲಿ,
ನೀ ಮನದೊಳಗೆ ಇದ್ದರು,
ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ.
ಓನಲ್ಲ
neenalla Karimani Malika neenalla, Karimani Malika neenalla.
ಎಲ್ರಿಗೂ ಕರಿಮಣಿ ಮಾಲೀಕ ರೀಲ್ಸ್ ಮಾಡ್ತಾನೆ ಇದ್ದೀರಾ. ಅವರು ಹೇಳ್ತಾರೆ, ಇವರು ಹೇಳ್ತಾರೆ, ಕರಿಮಣಿ ಮಾಲೀಕ neenalla, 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 ಸಾವಿರಾರು ಜನ ಹೇಳ್ತಾ ಇದ್ದಾರೆ. ಆದರೆ ಯಾರು ಕರಿಮಣಿ ಮಾಲೀಕ ಗೊತ್ತಾಗ್ಬೇಕಾ?
ಇದೇ ಸಂಜೆ ಆರು ಗಂಟೆಗೆ
ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು
ಜ್ಯೋತಿ ನಿವಾಸ್ ಕಾಲೇಜ್ ರೋಡ್ಗೆ
ನೀವು ಬಂದ್ರೆ ಅಲ್ಲಿ ಕರಿಮಣಿ ಮಾಲೀಕನ್ನ ನಾವು ನಿಮ್ಮೆಲ್ಲರಿಗೂ ತೋರಿಸ್ತೀವಿ. ಬನ್ನಿ, ಕುಣಿದು ಕುಪ್ಪಳಿಸೋಣ. ಕನ್ನಡ ಕುಣಿತ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ನಾಲ್ಕಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಒಟ್ಟಿಗೆ ಜೈ ಕರ್ನಾಟಕ.
ಬಾಬ್ರೋ ಹಿಂದೆ ಬಾಬ್ರೋ ಹಿಂದೆ ಬಾಬ್ರೋ ಹಿಂದೆ ಬಾಬ್ರೋ ಬನ್ನಿ ಮೇಡಮ್ ಹಿಂದೆ ಬನ್ನಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಸರ್ ಸರಿ ಈ ಕಡೆ ಸರಿ ಈ ಕಡೆ ಬನ್ನಿ ಹಿಂದೆ ಬನ್ನಿ ಹಿಂದೆ ಬನ್ನಿ ಬ್ರೋ ಹಿಂದೆ ಬನ್ನಿ ಬಾ ಬ್ರೋ ಹಿಂದೆ ಬಾ ಬ್ರೋ ಹಿಂದೆ ಬಾ ಹಿಂದೆ ಬಾ ಹಿಂದೆ ಬಾ ನೀನು ನಂದು ಹಿಂದೆ ಬಾ ನೀನು ನಂದು ಹಿಂದೆ ಬಾ ನೀನು.
ವಾತಾವರಣ ಚೆನ್ನಾಗಿದೆ.
ಬನ್ನಿ ಹಿಂದೆ ಬನ್ನಿ ಹಿಂದೆ ಬನ್ನಿ ಹಿಂದೆ ಬನ್ನಿ. ನಡ್ರಿ ಒಳಗಡೆ ನಡ್ರಿ ಒಳಗಡೆ ನಡ್ರಿ ಒಳಗಡೆ ನಡ್ರಿ. ಬಾಬ್ರೋ ಹಿಂದೆ ಬಾಬ್ರೋ ಹಿಂದೆ ಬಾಬ್ರೋ ಹಿಂದೆ ಬಾಬ್ರೋ ಹಿಂದೆ ಬಾಬ್ರೋ ಬನ್ನಿ ಮೇಡಮ್ ಹಿಂದೆ ಬನ್ನಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಸರ್ ಸರಿ ಈ ಕಡೆ ಸರಿ ಈ ಕಡೆ ಬನ್ನಿ ಹಿಂದೆ ಬನ್ನಿ ಹಿಂದೆ ಬನ್ನಿ ಬ್ರೋ ಹಿಂದೆ ಬನ್ನಿ ಬ್ರೋ. ಅಯ್ಯೋ ಬಾ ಬರೋ, ಹಿಂದೆ ಬಾ ಬರೋ, ಹಿಂದೆ ಬಾ. ಹಿಂದೆ ಬಾ, ಹಿಂದೆ ಬಾ, ಹಿಂದೆ ನಂದು ನಂದು ಹಿಂದೆ ಬಾ, ನಂದು ನಂದು ಹಿಂದೆ ಬಾ ನಂದು.
Neenalla Karimani Malika neenalla, Karimani Malika neenalla.
ಮತ್ಯಾರು?
ರಾಹುಲ್.
ಈಗ ಎಲ್ರಿಗೂ ಈ ಹಾಡು ನೋಡ್ತಾ ಇದ್ದೀರಾ, ಆದ್ರೆ ಕರಿಮಣಿ ಮಾಲೀಕ ಯಾರಿಗೂ ಸಿಕ್ಕಿಲ್ಲ. ಬರೀ ರೀಲ್ಸ್ ಮಾಡ್ತಾನೆ ಇದ್ದಾರೆ. ಏನಂತ ಕರಿಮಣಿ ಮಾಲೀಕ ಯಾರು, ಕರಿಮಣಿ ಮಾಲೀಕ ಯಾರಲ್ಲ, ನೀನಲ್ಲ ನೀನಲ್ಲ ನೀನಲ್ಲ, ಅವನಲ್ಲ ಇವನಲ್ಲ, ಮತ್ತೆ ಯಾರು ಗೊತ್ತಾಗ್ಬೇಕಾ? ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಜ್ಯೋತಿ ನಿವಾಸ್ ಕಾಲೇಜ್ ರೋಡ್ ಬನ್ನಿ, ಕೋರ್ಮಂಗಲದಲ್ಲಿ.
ಸಂಜೆ ಆರು ಗಂಟೆಗೆ
ಅಲ್ಲಿ ಕರಿಮಣಿ ಮಾಲೀಕ ಯಾರು ಅನ್ನೋದನ್ನ ತೋರಿಸ್ತೀವಿ.
ಸಿ ಆಲ್ there. ಅಲ್ಲ, ಕನ್ನಡದಲ್ಲಿ ನಿಮ್ಮೆಲ್ಲರೂ ಅಲ್ಲಿ ನೋಡ್ತೀವಿ.
ಜೈ ಕರ್ನಾಟಕ.